ಎಸ್ಡಿಯುಎಂಸಿ ವಿನಾಯಕ ಬಳಗದ ವತಿಯಿಂದ ಹದಿನಾಲ್ಕನೇ ವರ್ಷದ ಗೌರಿ ಗಣೇಶ ಹಬ್ಬವನ್ನು ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಪಟ್ಟಣದ ಟಮಕ್ ಎಸ್ಡಿಯುಎಂಸಿ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿ ಕಾಂತರಾಜ್ ರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಭಕ್ತಾದಿಗಳಿಗೆ ಪ್ರಸಾದವನ್ನ ವಿನಿಯೋಗ ಮಾಡಿ ಕುಣಿದು ಕುಪ್ಪಳಿಸಿ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಎಸ್ಡಿಯುಎಂಸಿ ಬಳಗದ ಯುವಕರಾದ ಕಾಂತರಾಜು, ರಮೇಶ್ ಕಾಳೆ, ಯಶಸ್ಸು, ರಾಜೇಂದ್ರ ಕುಮಾರ್ ಮತ್ತು ಧನುಷ್, ಚಿನ್ನರಾಜು, ಮಿಥುನ್, ಸಂಪತ್, ಪುನೀತ್, ಸಂದೀಪ್, ಚರಣ್, ಪ್ರಜ್ವಲ್, ಜೈಭೀಮ್, ಚೇತು ಮತ್ತು ಚಲಪತಿ ಮತ್ತು ಅವರ ವೃಂದದವರು ಆಚರಣೆ ಮಾಡಿದ್ದು, ಮುಂದಿನ ದಿನಗಳಲ್ಲಿಯೂ ಅತಿ ವಿಜೃಂಭಣೆಯಿಂದಾಗಿ ಆಚರಣೆ ಮಾಡುವುದಾಗಿ ತಿಳಿಸಿದರು.
ಜೈ ಶ್ರೀರಾಮ್. ನಾವು ಇಲ್ಲಿ ಎಸ್ ಡಿ ಎಮ್ ಸಿ Vinayaka ಬಳಗದಿಂದ ಎಲ್ಲ ನಮ್ಮ ಹುಡುಗರು ಮಕ್ ಇವರೆಲ್ಲ ಮಕ್ಕಳಿಂದನೂ ಕೂಡ ಇದನ್ನು ಆಚರಿಸ್ಕೊಂಡು ಬರ್ತಾ ಇದ್ವಿ. ಈಗ ಇದು ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಮ್ಮ ಮಕ್ಕಳು ಎಲ್ಲಿ ಇಲ್ಲಿಂದ ಎಲ್ಲಿ ಹೊರಗಡೆ ಕೆಲಸಗಳಿಗೆ ಹೋಗಿರೋರು ಮತ್ತು ವಿದ್ಯಾಭ್ಯಾಸಕ್ಕೆ ಹೋಗಿರೋರು ಸಹ ಈ ಟೈಮ್ ಸಂದರ್ಭದಲ್ಲಿ ಬಂದು ಇಲ್ಲಿ ಉಪಸ್ಥಿತರಿದ್ದು ಯಶಸ್ವಿಯಾಗಿ ಇದನ್ನು ಮಾಡ್ತಾ ಇದ್ದಾರೆ.
ವಿದ್ಯಾಭ್ಯಾಸ ಮಾಡ್ತಾರೆ.
ಅದೇ ನಮಗೊಂದು ಸಂತೋಷ. ಅದೇ ಇದು ಏನು ಇದ್ರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಮಕ್ಕಳು ನಮ್ಮ ಧರ್ಮ ಸಂಸ್ಕೃತಿನೆಲ್ಲ ಅವ್ರು ಉಳಿಸ್ಬಿಟ್ಟು ಮುಂದೆ ಅವ್ರನ್ನ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಶಯ. ಸೊ ಹಾಗಾಗಿ ಇದೊಂದು ನಮ್ಮದೊಂದು ಸಣ್ಣದೊಂದು ಕಾಣಿಕೆ ನಮ್ಮ ಸಂಸ್ಕೃತಿ. ಮಿಕ್ಕಿದ್ದು ಎಲ್ಲ ನಮ್ಮ ಹುಡುಗರು ಏನಿದ್ದಾರೆ ಅವರು ಈ ಈ ಮೊಬೈಲ್ ಯುಗದಲ್ಲೂ ಕೂಡ ಇದನ್ನೆಲ್ಲ ಬಿಟ್ಟು ಇಂಥ ಇದ್ರಲ್ಲಿ ಭಾಗವಹಿಸ್ತಾ ಇರೋದು ನಮ್ಗೆ ತುಂಬ ಸಂತೋಷ ತಂದಿರೋಂಥದ್ದು.
ಸರ್, ಏನೇನು ಕಾರ್ಯಕ್ರಮ ಇತ್ತು ಫೈವ್ ಡೇಸ್?
ಮೊದಲನೇ ದಿನ ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ವಿ. ಅವತ್ತಿಂದ ನಾವು ಪ್ರತಿದಿನವೂ ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾಯಿದ್ವಿ. ಜೊತೆಗೆ ಇಲ್ಲಿ ನಮ್ಮ ಸುತ್ತಮುತ್ತ ಇರೋ ಎಲ್ಲ ಒಂದು ನಾನ್ನೂರಿಂದ ಐನೂರು ಜನ ತನಕ ನಾವು ಪ್ರಸಾದ ವಿತರಣೆ ಮಾಡ್ತೀವಿ. ಜೊತೆಗೆ ಮಕ್ಕಳಿಗೆ ಆಟ ಮತ್ತು ಕೆಲವೊಂದು ಗೇಮ್ಸ್ಗಳನ್ನೆಲ್ಲ ಇಟ್ಕೊಂಡಿರ್ತೀವಿ. ಅದಕ್ಕೆ ಇವತ್ತು ನಾವೇನು ಮಾಡ್ತೀವಿ, ಸಂಜೆ ಎಲ್ಲ ಮುಗಿದ ಮೇಲೆ ಅವ್ರಿಗೆ ಇದು ವಿಜೇತರಿಗೆ ಬಹುಮಾನ ವಿತರಣೆ ಕೂಡ ಸಹ ಮಾಡ್ತೀವಿ. ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟಿಂದ ಕೂಡ ನಮಗೆ ಒಂದು ಸಹಕಾರ ಇದೆ. ಸೊ ಇದನ್ನು ಇನ್ನೂ ಮುಂದಿನ ವರ್ಷಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಇದು ವಿನಾಯ ಎಸ್ ಡಿ ಎಮ್ ಸಿ Vinayaka ಬಳಗ ಅಂತ ಮಾಡಿಕೊಂಡು ಮಾಡ್ತೀವಿ.
ಸರ್, ಸಂಘ ಹೆಸರು? ಅಲ್ಲ, ಫೈವ್ ಡೇಸಿಂದ ಏನು?
ಅದೇ ಈಗ ಮಕ್ಕಳಿಗೆ ಡ್ಯಾನ್ಸ್ ಇರ್ಬೋದು, ಭರತನಾಟ್ಯ ಇರ್ಬೋದು, ಭಗತ್ ಭಗವದ್ ಭಗವದ್ಗೀತೆ ಶ್ಲೋಕ ಇರ್ಬೋದು, ಈ ಥರ ಇದೇ ಥರ ಸುಮಾರು ಒಂದು ಇದನ್ನು ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿರ್ತೀವಿ.
ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ.